ಇನ್ನ ಯಾರು ಬಂದೇ ಇಲ್ಲ. ನೋಡಿದ್ರ ಓಸರು ಬೆಂಗ್ಲಾರ ನಮ್ಮ ಹೊಲದಾಗ ದುಡಿಯಾಕ ಬರ್ತಾರ. ಹಾ ನೋಡು, ಅವ್ರಿಗೆ ಸಾಲದ ಅವಶ್ಯ ಇಲ್ಲ. ನಾ ಈ ಸ್ವಂತ ಹೊಲ ಇಟ್ಕೊಂಡು ಅವ್ರನ್ನ ತಗೊಂಡು ದುಡಿಯಾಕಿಗೆ ಸಾಲದ ಅವಶ್ಯಕತೆ ಐತಿ. ಏನ್ ಮಾಡ್ತಿದಿ? ಈ ವರ್ಷ ಸುಮ್ಮನೆ ಹೊಲ ಮಾಡೋದ್ ಬಿಟ್ಟತ್ತಾಗ ಕೂಲಿ ಹೋದ್ರ ಸುಖ, ನಾನು ಶ್ರೀಮಂತ ಆಕ್ಕೇನಿ.
ಸಂಘದ ಮೀಟಿಂಗ್ ಕೂಡಿಸ್ತೇನಂದಿದ್ರು, ಇಲ್ಲಿ ನೋಡಿದ್ರೆ ಹೆಣ್ಮಗಳು ಈ ಒಬ್ಬಾಕೆ ಅದಾಳ, ಯಾರು ಬಂದೇ ಇಲ್ಲ ರೀ ಮೇಡಮ್, ಯಾರು ಬಂದೇ ಇಲ್ಲಲ್ರಿ ಇನ್ನು. ಮತ್ತೆ ನಾನು ಸಾಲ ಬೇಕನ್ನ ಬೇಡ್ರಿ ಅವ್ರಿಗೆ.
ಇವ್ರು ಸಂಗತ್ ಸರ್ ಬಂದ ಬಿಟ್ರ. ಈ ಬೆಂಗ್ಲಾರ್ ಎಲ್ಲದಾರ ಏವ ಇನ್ನು? ಅಯ್ಯ ಬರ್ರಿ ಸರ, ಬರಾಕ್ ಕುಂತಾರ್ರಿ ಎಲ್ಲಾರು ಒಬ್ಬೊಬ್ರ.
ಅಲ್ರಿ ಸಾಲ ಬೇಕನ್ನ ಬೇಡ ನೋಡ್ರಿ, ಕೇಳ್ರಿ. ಎಲ್ಲಾ ಕಡೆ ಹೋಗ್ತಾನಲ್ರಿ ಇವ, ನನಕ್ಕಿಂತ ಒಂದ್ ತಾಸ್ ಮೊದ್ಲ ಬಂದ್ ಕುಂತಿರ್ತಾರ ಸಾಲ ಬೇಕಾದ್ರ. ನಿಮ್ ಸಂಘದಾಗ ಸಾಲ ಬೇಡಾಗೈತೆ ಅನಸ್ತತಿ.
ಇಲ್ ಬಿಡ್ರಿ ಸರ, ಅರ್ಧ ದಾರಿಗೆ ಬಂದಾರ, ಇನ್ನೇನು ಬಂದ ಬಿಡ್ತಾರ ನೋಡ್ರಿ. ಎಲ್ಲಿದ್ದಾರ ನೋಡು ಬೆಂಗ್ಲಾರ. ಅವ ಹೊಳ್ಳಿ ಹೋದ್ನಂದ್ರ ಮತ್ ಸಾಲ ಕೊಡಂಗಿಲ್ಲ. ಹೇಳೇನಿ ದೌಡ್ ಬರ್ರಿವ ಅಂತ ಹೇಳಿ. ಟೈಮ್ ಸೀರ್ ಬರ್ಲಿಲ್ಲ ಇವತ್ತ. ಇವ್ರ ಆಳಿನ ರೊಕ್ಕ ಕೊಡೋದೈತಲ್ಲ, ನಾನು ಕೊಡಂಗೇ ಇಲ್ಲ ಮಗಳ, ಹಂಗ ಮಾಡ್ತೇನೆ ಇವ್ರಿಗೆ. ಹಾ ನಿನ್ನೆ ಹೇಳೇನಿ ದೌಡ್ ಬರ್ರಿ ಅಂತ ಹೇಳಿ, ಏನು ಉದ್ಧಾರ ಏನ ಮನ್ಯಾಗ ಕುಂತ. ಅಯ್ಯ ಫೋನರ ಮಾಡ್ತೇನೆ ತಡಿ. ಹಲೋ ಹಲೋ, ಯಾರ್ರೀ ಮಾತಾಡೋದು? ಯಾವ ಇವ ಬಾಡೆ, ನೀವ್ಯಾರ್ರಿ ಅಂತ ನನ್ನ ಕೇಳ್ತಾನ. ಯಾರ ಫೋನಿಗೆ ಹಚ್ಚೇನ್ ನಾನು? ಹೋಗ್ಲಿ ತಡಿ, ತಣ್ಣಗ ರೇಣಿ ಫೋನಿಗೆ ಹಚ್ತಾನಿ. ಹಲೋ ರೇಣವ, ಎಷ್ಟೊತ್ತಾತ್ಲೆ ಸೋರ್ ಬಂದು ಇನ್ನೂ ಬಂದಿಲ್ಲ ನೀವು? ಬರ್ರಿ ಯವ್ವ, ದೌಡ ಸಿಟ್ಟಿಗೆದ್ದು ಹೋಗಿಗ್ಯಾನ. ಯವ್ವ ರೇಣಿ ಗಂಡ ಎತ್ತದವ ಇಲ್ಲುಡ ಮಾತಾಡಕ್ ಬರ್ವಲ್ದ, ನಮ್ನಿ ಕುಡ್ದೈತಿ ಬಾಡೆ. ಯವ್ವ ಫೋನ್ ಕೊಡ್ತೈತೆ ಏನಿಲ್ಲ ಯವ್ವ ಆಕಿಗೆ. ತಡಿ ಪಾರಿ ಫೋನಿಗೆ ಹಚ್ತಾನಿ.
ನನಗ ಅನಸ್ತೈತಿ ಈ ಹೆಣ್ಮಗಳಿಗೆ ಸಾಲ ಬೇಕಾಗೈತಿ, ಅದಕ್ಕ ದೌಡ್ ಬಂದಾಳ. ಅವ್ರಿಗೆ ಯಾರಿಗೆ ಸಾಲ ಬೇಡಾಗಿರ್ಬೇಕ, ಯಾರು ಬಂದೇ ಇಲ್ಲ ಅದಕ್ಕ.
ಹಲೋ ಹಲೋ ಲೇ ಪಾರವ್ವ, ಯವ್ವ ದೌಡ್ ಬರೀಲೇ, ಎಲ್ಲಾರ್ನು ಮೀನಾಕ್ಷವನ್ನ ಪಾತವನ್ನ ರೇಣಿನ ಕರ್ಕೊಂಬರ ಯವ್ವ ಬರುಬೇಕಾರ. ಸರ್ ಬಂದು ಯಾವತ್ತಾತ ಗೊತ್ತನ? ಹಲೋ ಯಾರಂತ ನೀ ಮಾತಾಡೋದು? ಹಲೋ ನಾನು ಅಲ್ರಲ್ಲ.
ಹಲೋ, ಯಾವನ್ಲೇ ನೀ ಮಾತಾಡೋದು? ನನ್ನ ಹೆಂಡತಿ ಫೋನಿಗೆ ಯಾಕೆ ಫೋನ್ ಹಚ್ಚಿದಿ?
ಪಾರಿ ಗಂಡಿವ ಮಾತಾಡವ. ಆಕಿ ಕೈಯ ಫೋನ್ ಕೊಡೋದು ಬಿಟ್ಟು ಯಾವ ಅಂತ ನನ್ನ ಕೇಳ್ತೈತಲ್ಲ ಇದು ಮೂಳಿ. ಏ ಮಲ್ಲೇಶಪ್ಪ, ನಾನಪ್ಪ ಲಕ್ಷ್ಮವ್ ಮಾತಾಡೋದು. ಪಾರಕ್ಕನ್ ಕೈಯಾಗ ಒಟ್ಟು ಫೋನ್ ಕೊಡು.
ಲೇ ಪಾರಿ, ಯಾರ ಮಾತಾಡಕ್ ಕುಂತಾರ ನೋಡ್ ಫೋನ್ಯಾಗ, ಪಾರವ್ ಬೇಕಂತವ್ರಿಗೆ.
ಏ ಕುಡುಕ್ ಮೂಳಿ, ನೀ ಎತ್ತಿದ ಫೋನ್ ನಾ ಯಾಕೆ ಮಾತಾಡಕ್ ಹೋಲಿ? ಅಷ್ಟ್ ಗತಿಗೆಟ್ ನಿಂತನಂತ ಮಾಡಿಯೇನ? ನಾ ಎತ್ತಿದ ಫೋನ್ ಅಟ್ಟ ಮಾತಾಡ್ತೇನೆ ನಾನು. ನೀ ಹೆಂಗ್ ಎತ್ತಿದಿ? ಅದಕ್ಕೆ ನಾ ಫೋನ್ ಮಾತಾಡಂಗಿಲ್ಲ ಅಂದ್ರೆ ಮಾತಾಡಂಗಿಲ್ಲ. ಲೇ ಹಡಿಬಿಟ್ಟಿ ಪಾರಿ, ನಾನ್ ಲೇ ಲಕ್ಷ್ಮವ್ ಮಾತಾಡತೀನಿ, ಫೋನ್ ಇಸ್ಕರ್ಲೇ.
ಹಲೋ, ನೀವು ಮಾತನಾಡಲು ಬಯಸುವ ಚಂದಾದಾರರು ಗಂಡನ ಜೊತೆ ಜಗಳದಲ್ಲಿ ವ್ಯಸ್ತರಾಗಿದ್ದಾರೆ. ದಯವಿಟ್ಟು ಸಂಜೆ ಐದರ ನಂತರ ಕರೆ ಮಾಡಿ.
ಇವೆಂತ ಹುಚ್ಚ ಗಂಡ ಹೆಂಡತಿ ಅದಾವ ಯವ್ವ. ಅದ್ ನೋಡ ಮೂಳಿ ಪಾರಿ ಫೋನ್ ಇಸ್ಕೋವಲ್ ನೋಡ ಗಂಡನ ಕೈಯಾಗಿಂದ.
ಅಕ್ಕಾರ ಫೋನ್ ಹತ್ತತನ್ರಿ ಇಲ್ಲ?
ಹ್ಞೂನ್ರಿ ಸರ, ರಿಂಗ್ ಆಗಾಕ್ ಕುಂತತ್ರಿ, ಎತ್ತಾರ್ರಿ ಈಗ. ತಡಿ ಹಂಗಾರ ಪಾತಿಗೆ ಹಚ್ತೇನಿ. Hello hello.
ಪಾತವ ಯವ್ವ ಸರ್ ಬಂದಾರ್ಲಿ, ಎಲ್ಲಿದಿಲೇವ ಬಾ.
कौन बात कर रही हमारे जुरू मरी वो.
ಇದೇನ ಪಾತಿ ಗಂಡ ಮುಂಜಾನೆದ್ ಕುಡ್ದತೆ ಏನಿದ್ ಮನ್ಯಾಗ ಕುಂತ ಮುಳಿ ನೋಡು. ಪಾತಿಮಾ ಅಂದ್ರ ಮರಿ ಹಾಕಕತ್ತಾಳಂತ. ಆಕೇನ್ ಕೋಳೆನ ಕುರಿಯ ಮರಿ ಹಾಕಕ? ರೀ ಅಣ್ಣಾರ, ಪಾತಿಮನ ಕೈಯಾಗ ಒಟ್ಟು ಫೋನ್ ಕೊಡ್ರಿ.
लेगे रंड की बेटी फोन है देख तेरा. हाँ क्यों करती तो क्यों करती, क्यों करती तो क्यों करती, क्यों करती गे ऐसी कारोबार तुम्हें.
ಇದು ಹರಾಮಿ ಗಂಡನ್ ಕಾಲಾಗ ಬಹಳ ಸಾಕಾಗ್ಬಿಟ್ಟೈತಿ ಜೀವನ. ನಿಂದ ಫೋನಿಗೂ ಬೇಡ, ನಿಂದ ಮನಿಗೂ ಬೇಡ, ನಿಂದ ಮಕ್ಕಳಗ ಬೇಡ, ನಂದ ಉಸಾಬರಿಗ ಬರಬೇಡ. ಯವ್ವ ಓಸುಕು ಇವತ್ ಯಾ ಜನಿ ಬಡ್ಕೊಂಡೈತೆ ಯವ್ವ. ಗಂಡ ಮಕ್ಕಳು ಮನಿ ಬಿಡು, ಫೋನ್ ಇಸುಗೊರ್ಲಿ ನಿನ್ ಗಂಡನ ಕೈಯಾಗಿಂದ.
ಅಕ್ಕಾರ ಯಾರು ಬರಂಗ್ ಕಾಣಂಗಿಲ್ಲ ತಗೋರಿ, ಬಾಳ ಹೊತ್ತಾತ. ನಾ ಮತ್ತ ಬೇರೆ ಊರಿಗೆ ಹೋಗ್ಬೇಕ. ಮತ್ತೊಮ್ಮೆ ಮೀಟಿಂಗ್ ಕುಡಸ್ರಿ, ಬರ್ತಾನಿ.
ಹಂಗೇನಿಲ್ರಿ ಸರ, ಅವಾಗ ಹೊಳೆವು ಇಟ್ಟಂಗಿ ಸಟ್ ಅಂತ ಬಂದಿದ್ದು ನೋಡ್ರಿ, ಅಂತಾದ್ರಿ ಸರ ನನ್ನ ಫೋನ್. ಅದಕ್ಕೂ ವಯಸ್ಸಾಗೈತ್ರಿ, ಹಿಂಗಾಗಿ ದೌಡ್ ಫೋನ್ ಹೋಗುವಲ್ದ. ನಿಮ್ಮಂತಾವು ಹಿಂಗ ತಿಕ್ಕ ಫೋನ್ ಆಗಿದ್ರ ದೌಡ ಓಡಿ ಹೋಗಿ ಕರೆದು ಬರ್ತಿತ್ರಿ ಸರ. ಅದಕ್ಕ ಇಟ್ಟತನ ತಡದಿರಿ, ಇನ್ನೊಂದ್ ಈಟ ಒತ್ತಡ್ರಿ ಸರ.
ಫೋನ ಹೋಗಿ ಅವ್ರನ್ನ ಕರ್ದು ಬರ್ಬೇಕ್ರೆ?
ಹುನ್ರಿ ಸರ, ಇನ್ನೊಬ್ರದ್ ನಂಬರ್ ಐತ್ ತಡ್ರಿ ಸರ, ಹಚ್ಚಿ ಉಷ್ಟ್ರನ್ನು ಕರೆದ ಬಿಡ್ತಾನೆ ಸದ್ದೆ.
ಹೊಗ್ಗ ಅವ್ನವ್ನ ಈ ಹೆಂಗಸೂರ್ ತಲಿ ಇವ್ರ ಮಾತು ಕೊಡ್ಬೇಕ್ ಬಿಡ್ರಿ ಅವ್ರಿಗೆ ಪ್ರಶಸ್ತಿ.
ಇನ್ನು ಉಳ್ಕೊಂಡಾಕೆ ಅಂದ್ರ ಮೀನಾಕ್ಷಿ ಒಬ್ಬೇಕೆ. ಯವ್ವ ತಾಯಿ, ನೀನಾರ ನಿನ್ನ ಫೋನ್ ಎತ್ತ ಯವ್ವ. ನನಗ ಅನಸ್ತೈತಿ ದೌಡ್ ಹಲೋ ಅನಬಾರ್ದು, ಒಟ್ಟು ಹೊತ್ತಾಗಿಂದ ಹಲೋ ಅನ್ಬೇಕ, ಅಂದ್ರ ಅವ್ರ ಕಿವ್ಯಾಗ ಕೇಳ್ತತಿ. ಹಲೋ ಯಾರ್ರೀ? ಹಲೋ ಅಂದಂಗ ಆಕ್ಕತಿ, ಬ್ಯಾಡ ತಡಿ, ಇನ್ನೊಟ್ಟು ಹೊತ್ತು ಬಿಟ್ಟ ಹಲೋ ಅಂತಾನಿ. ಸುಳ್ಳ ದೌಡ್ ಹಲೋ ಅನ್ನೋದಕ್ಕ ಯಾರ್ಯಾರ ಎತ್ತ ಕುಂತಾರ? ಹಲೋ, ಯಾರ್ ಬೇಕಾಗಿತ್ರಿ ನಿಮಗ? ಎದಕ್ ಫೋನ್ ಹಚ್ಚಿರಿ ಮಾತಾಡ್ಲಿಕ್ರ? ಹಲೋ, ಯಾವ ಹಚ್ಚವ ಇವ ಮುಂಜಾನೆ ತಲೆ ಹಿಡಿಸ್ಕೊಂತ? ಹಾ, ನನ್ನ ಹೊರ ಒಲೆ ತುಂಬ್ಯಾವು, ಇವಕ್ಕ ಮಾಡಕ್ ಕೆಲಸ ಇಲ್ಲ ನೋಡು, ಕಟ್ ಮಾಡಿ ಒಗಿತೇನಿ. ಈಗ ಹಲೋ ಅಂತಾನಿ. ಹಲೋ ಹಲೋ, ಯಾ ಯಾ ಇದೇನೇವ ಫೋನು ಗೋಡೆಗೈತಲ್ಲ, ಏನ್ ಹಾ ಇಲ್ಲ ಹೂ ಇಲ್ಲ, ಇನ್ನೊಮ್ಮೆ ಹಚ್ಚಿ ನೋಡ್ತಾನಿ.
ನನಗ ಅನಸ್ತತಿ ಇವ್ರಿಗೆ ಯಾರಿಗೆ ರೊಕ್ಕದ ಅವಶ್ಯಕತೆ ಇಲ್ಲ, ಯಾರು ಬರವಲ್ರ. ತಣ್ಣಗೆ ಹೆಣ್ಮಗಳು ಹೇಳ್ದಂಗ ಹೋಗುದ ಸುಖ. ಸುಳ್ಳ ಎಷ್ಟೊತ್ತಾತ್ ನಿಂತ ಖಾಲಿ ಟೈಮ್ ವೇಸ್ಟ್ ಆತ್ ನೋಡು.
ಹಲೋ ಹಲೋ ಅಂದಂಗ ಆಕತಿ. ಯವ್ವ ಬ್ಯಾಡ ತಡಿ, ಅವ್ರ ಅತ್ತಿ ಅತ್ತಿಗಿತ್ತಾಳ ಏನ, ಒಟ್ ಹೊತ್ತು ಬಿಟ್ಟ ಹಲೋ ಅಂತಾನಿ. ಈ ನಂಬರ್ ನೋಡಿದ್ರ ಲಕ್ಷ್ಮಕ್ಕಂದಿದ್ದಂಗ ಐತಿ. ಯಾರಿದ್ದಾರ ಇವ್ರು ಫೋನ್ ಹಚ್ಚಿ ಮಾತಾಡವಲ್ರು? ಹಲೋ, ಹುಡ್ರು ಆಡಾಕ್ ತಗೊಂಡವ ಏನ ನೋಡು, ಹಚ್ಚಿ ಹಚ್ಚಿ ತಲೆ ಹಿಡ್ಚಾವ. ತಡಿ, ಚುಚ್ಚಾಪ್ ಮಾಡಿ ಒಗಿತೇನೆ ಇದನ್ನ. ಹಲೋ ಮೀನಾಕ್ಷಿ ಅವ್ವ, ಯವ್ವ ಬಾರ, ಸೋರ್ ಬಂದ್ ಯಾವತ್ತಾತ?
The number you're calling, it's currently switched off.
ಈ ಮೀನಾಕ್ಷಿ ಪಿಡಗ್ ಹಾಯ್ಲಿ ಇದಕ್ಕೇನಾಗೈತೆ? ಇಂಗ್ಲೀಷ್ನ್ಯಾಗ ಮಾತಾಡಕ್ ಕುಂತತಲ್ಲ, ಇರ್ದೊಂದ್ ದೊಡ್ಡ ಕತಿನ. ಹಲೋ ಮೀನಾಕ್ಷಿ, ನೀವು ಮಾತನಾಡಲು ಬಯಸುತ್ತಿರುವ ಚಂದಾದಾರರು ಇವಾಗ ಸ್ವಿಚ್ ಆಫ್ ಮಾಡಿದ್ದಾರೆ. ಕ್ಯಾವೆ ಕಿಕ್ಕಿ ಸ್ವಿಚ್ ಆಫ್ ಆಗೈತಂತ ನನ್ನ ಫೋನ್. ಏ ಮಾತಾಡಕೂತೇನೆ, ಕಣ್ಣಾಗೆ ನೆಮ್ಮಿ ಮಕ್ಕೊಂಡ ಅವನಿಕಿಗೆ. ಏ ಯಾವಾಗ್ಲೇ ಬಗ್ಗಾಣಿ ನೀನ, ಮೀನಾಕ್ಷಿ ಅವನ ಕೈಯಾಗ ಫೋನ್ ಕೊಡ. जिस नंबर पर आप फोन किए हैं वो नंबर अभी बंद है, कृपया थोड़ी देर के बाद कॉल करें. ಅಯ್ಯೋ ನನ್ನ ಬಾಳೆವ, ಮೀನಾಕ್ಷಿ ಅವಾಗ ಫೋನ್ ಹಚ್ಚಿದ್ರ ಪಾತಿ ಮನೆಗೆ ಹೋಗೈತಲ್ಲ ಯವ್ವ, ಇದು ಪಾತಿ ರತ್ತೆ ಏನ ಹಿಂದಿ ಒಳಗ್ ಮಾತಾಡಕ್ ಕುಂತಾಳ.
ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ. ಯಾರ್ದ ಫೋನ್ ಬರಾಕ್ ಕುಂತತಿ? ಹಲೋ ಹಲೋ ಲಕ್ಷ್ಮಕ್ಕ, ನಾನ ರೇಣು ಮಾತಾಡೋದು. ರೇಣಿ, ಯಾವತ್ತಾದ್ಲೆ ಫೋನ್ ಹಚ್ಚಾಕತ್ ನಾನು? ಸೋರು ಬಾಳ ತಾತ್ ಬಂದ, ನಿನ್ನ ಫೋನ್ ನಿನ್ನ ಗಂಡ ಎತ್ತಿದ್ನುವ. ಹೂನ ಲಕ್ಷ್ಮಕ್ಕ, ಮುಂಜಾನೆದ್ದು ಮೂಳಿ ಕುಡಿದ್ ಬಂದ್ ಇವತ್ತು ತಲಿ ಹಿಡ್ಸತೆ ನೀನ. ಈಗ ಮಕ್ಕೊಂತ ನೋಡು ಒದರಿ ಒದರಿ, ಅದಕ್ಕ ಹಾಂಗ ಫೋನ್ ತಕ್ಕೊಂಡು ನಿನ್ಗೆ ಹಚ್ಚಿದೆ. ಹೌದನ್ಲಿ ರೇಣಿ, ಬಾಯ್ ಮಾಡ್ಬೇಡ, ಮತ್ ಎದ್ದಿಗಿದ್ದಾನ ಮಕ್ಕೊಂಡವ. ದೌಡ ಉಷ್ಟ್ರನು ಬರ ಮುಂದ ಕರ್ಕೊಂಬಾ, ಸರ್ ಇಲ್ಲೇ ಅದಾರ. ಆತ್ ತಗೋ, ಉಷ್ಟ್ರಿಗೆ ಫೋನ್ ಹಚ್ಕೊಂತ ಬರ್ತಾನ ನಾನ. ಸರ್ನ ಅಲ್ಲೇ ಮಾತಾಡ್ಸ್ಕೊಂತ ನಿಂದ್ರಸ. ಹೂನ ಇವ ಹಂಗ ಮಾಡ ರೀ ಸರ. ಅಯ್ಯಯ್ಯೋ, ಸರ್ ಎಲ್ಲಿ ಹೋದ್ರಿ ಇವ್ರು? ಇಲ್ಲ ನಿಂತಿದ್ರಲ್ಲ. ಅವ ಎಂತವದಾನ ಯವ್ವ, ಅದೇನ ಅಂತಾರಲ್ಲ, ಆಗ ಮಠ ನಿಂತ ಆರ ಮಠ ನಿಲ್ಲಿಲ್ಲಂತ. ಬರಾಕ್ ಕುಂತಾರ, ಹಾದ್ಯಾಗದಾರ. ಇವ ಯಾ ಹಾದಿ ಹಿಡ್ಕೊಂಡು ಹೋದ್ನ ಏನ? ನಸ್ಗುಂದಿ ಅಂತ ಬ್ಯಾಡೆ ಒಂದು ಮಾತು ಹೇಳಿಲ್ಲ, ಹೋಗ ಮುಂದ ಹಂಗ ಹೋಗ್ಯಾನ. ಯಾಕೆ ಹೋದ್ರು ಹೋಗ್ಯಾನ, ಬಂದ ಬರ್ತಾನ, ಎಲ್ಲಿ ಹೊಕ್ಕಾನ? ನಮ್ ವ್ಯೂವರ್ಸ್ ಪಾಪ ಕಮೆಂಟ್ ಮಾಡ್ಯಾರ, ವಿಶ್ ಮಾಡ್ಬೇಕು. ಮಾನ್ಸ ಅವರು ಕಮೆಂಟ್ ಮಾಡಿದ್ರೆ ಅವರ ತಾಯಿಯಾದ ಪುಷ್ಪ ಅವರೇ ಹಾಯ್ ಹಾಗೂ ನಿಮಗೆ ಜನ್ಮದಿನದ ಶುಭಾಶಯಗಳು. ಸಾಗರ್ ಅನ್ನೋರು ನಮ್ಮ ಕಮೆಂಟ್ ಮಾಡಿದ್ರೆ ಅವರ ತಂಗಿಯಾದ ಸುಷ್ಮಿತಾ ಅವರೇ ನಿಮಗೆ ಜನ್ಮದಿನದ ಶುಭಾಶಯಗಳು.
ಹಂಗ ಪರಿಮಳ ಅನ್ನೋರು ನಮ್ಮ ಕಮೆಂಟ್ ಮಾಡಿದ್ರೆ ಅವರ ಗೆಳತಿಯಾದ ದಾನಮ್ಮ ನಿಮಗೆ ಕೂಡ ಹಾಯ್.
ಹಂಗ ಕಮೆಂಟ್ ಮಾಡಿದಂತ ಎಲ್ಲರಿಗೂ ಕೂಡ ಹೃದಯಪೂರ್ವಕ ವಂದನೆಗಳು. ನೋಡಿದ್ರಲ್ಲ ಸ್ನೇಹಿತರ, ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ.
ಹಂಗ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ.
ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡಿ.
ನಿಮ್ದಕ್ಕ ವಿಡಿಯೋ ನೋಡಿ ನಮ್ದಕ್ಕ ಒಂದ್ ಕಮೆಂಟ್ ಮಾಡ್ರಿ. ಯಾರು ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತೀರಿ, ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇನೆ.